ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ಒನ್. ತಪ್ಪದೆ ಕಥೆನ ಕೇಳಿ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ತನ್ನ ಅಧರದಿ ನುಸುಳಿದ ಪದಗಳನ್ನು ಹೇಳುತ್ತಿದ್ದ ಕಡಲುವನ್ನೇ ನಿಂತು ನೋಡುತ್ತಿದ್ದ ಅಗ್ನಿ. ಅವ ಮೆಸೇಜ್ ಸೆಂಡ್ ಮಾಡಿದ್ದು ಎಲ್ಲೋ ದೂರದಲ್ಲೇನೂ ಅಲ್ಲ, ಮನೆಯ ಮುಂದಕ್ಕೆ ಬಂದಾಗಲೇ. ಯೋಚಿಸಿ ಯೋಚಿಸಿ ಪದಗಳು ಪೋಣಿಸುವಷ್ಟರಲ್ಲಿ ಮನೆಯೇ ತಲುಪಿದ್ರು. ಭೂರಮಿ ಧರಣಿ ಇಬ್ಬರು ಕೆಳಗೆ ಬಂದಿದ್ದು ಗಮನಿಸಿ ಮೇಲೆ ಓಡಿ ಬಂದವ ಬಾಗಿಲಲ್ಲೇ ನಿಂತಿದ್ದ ಕೈ ಕಟ್ಟಿಕೊಂಡು. ಅವಳ ಚಂದದ ಸಾಲುಗಳನ್ನು ಕೇಳಿದವ, ನೆರಳಿಗೂ ನೆರಳಾಗಿ ಇರುವೆನು ನಾನು ಜೊತೆಗೆ, ನಿನ್ನುಸಿರ ಧ್ಯಾನದೊಳು ಎಂದಿಗೂ ಜೀವಾನಿ ಎಂದವ ಕೈ ಚಾಚಿದ್ದರೆ ಅವನ ತೆಕ್ಕೆಗೆ ಬಿದ್ದಿತ್ತು ಹುಡುಗಿ. ಹಾಗೆ ಅವಳ ಹಣೆಗೆ ಚುಂಬಿಸಿದ ಅಗ್ನಿ. ಕಂಪಿಸಿಬಿಟ್ಟಳು ಕಡಲು. ಮೊದಲನೇ ಸ್ಪರ್ಶದ ಹಿತಕ್ಕೆ ಸೋತಿತ್ತು ಹುಡುಗಿ. ಇಬ್ಬರಿಗೂ ಹೊಚ್ಚ ಹೊಸ ಅನುಭವವೇ. ಇಬ್ಬರೂ ಪ್ರೀತಿ ಎಂಬ ಶಾಲೆಯಲ್ಲಿ ಹೊಸದಾಗಿ ಹಾಜರಿ ಪಡೆದಿದ್ದಾರೆ. ಬಿಟ್ಟಿರಲಾರದಷ್ಟು ಹತ್ತಿರ, ಇನ್ನೂ ಹತ್ತಿರ ಎನ್ನುವಂತೆ ಗಾಳಿಗೂ ಇಬ್ಬರ ಮಧ್ಯೆ ಜಾಗ ಇಲ್ಲದಿರುವಷ್ಟು ಹತ್ತಿರ. ಮೊದಲ ಬಾರಿ ಅವನ ಎರಡೂ ಕೆನ್ನೆ ತನ್ನ ಎರಡೂ ಕೈನಲ್ಲಿ ಹಿಡಿದು ಹಣೆಗೆ ತುಟಿಯೂರಿದ್ದಳು. ಅಂದು ರಾತ್ರಿ ಸುಂದರ ಕ್ಷಣದ ಪೆಟ್ಟಿಗೆ ಸೇರಿದ್ದ ಸುಂದರ ಗಳಿಗೆ ಆಗಿತ್ತು. ಅಂದು ಬೇಗನೆ ಎದ್ದು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು ಕಡಲು. ತನ್ನ ಕೆಲಸ ಮುಗಿಸಿ ಕಚೇರಿಗೆ ಹೋಗಲು ತಯಾರಾಗಿ ಕುಳಿತವಳು ರಾತ್ರಿ ಅಗ್ನಿ ಎಲ್ಲಿಗೆ ಹೋಗಿದ್ದ ಅಂತ ಕೇಳುವವರೆಗೂ ನೆಮ್ಮದಿ ಇಲ್ಲ ಆಕೆಗೆ. ಅಗ್ನಿ ಸ್ನಾನ ಮಾಡಿ ತಯಾರಾಗುವುದನ್ನೇ ಕಾಯುತ್ತಿದ್ದವಳು, ಅಗ್ನಿ ರಾತ್ರಿ ನೀನ್ ಎಲ್ಲಿಗೆ ಹೋಗಿದ್ದೆ? ಅವಳ ಪ್ರಶ್ನೆ ನೇರಾ ನೇರ, ಕನ್ನಡಿಯಲ್ಲೇ ಅವನ ಮುಖ ನೋಡುತ್ತ. ತಲೆ ಬಾಚಿಕೊಳ್ಳುತ್ತಿದ್ದವ, ಹಾಗೆಲ್ಲ ಕೇಳಬಾರ್ದು ಕಡಲು, ನನ್ನ ಪರ್ಸನಲ್ ವಿಷಯ ಇದ್ರೆ ಕೇಳು, ಹೇಳ್ತೀನಿ, ಆದ್ರೆ ಪ್ರೊಫೆಷನಲ್ ವಿಷಯ ಖಂಡಿತ ಹೇಳಲ್ಲ ತಣ್ಣಗೆ ಹೇಳಿದ್ದ. ಅವನ ವರಸೆಗೆ ನಖಶಿಖಾಂತ ಉರಿದು ಹೋದಳು ಕಡಲು. ಆದ್ರೂ ಎಷ್ಟು ಕೇಳಿದರೂ ಅವ ಹೇಳುವುದಿಲ್ಲ ಎಂದು ಅರಿತವಳು, ನಾವೇ ಸ್ವತಃ ಕಾಲೇಜ್ ಸ್ಟೂಡೆಂಟ್ಗೆ ಸಿಸ್ಟಮ್ ವಿತರಣೆ ಮಾಡ್ತಿದ್ದೀವಿ ಅಗ್ನಿ, ಒಮ್ಮೆ ಹೇಳಿದ್ದೆ, ನಿನ್ನೆಯೂ ಜ್ಞಾಪಿಸಿದ್ದೆ, ಸರ್ಕಾರದಿಂದ ಬಂದಿರುವುದು ಏನಕ್ಕೂ ಸಾಲಲ್ಲ. ಅವನ ಮುಖವನ್ನೇ ದಿಟ್ಟಿಸುತ್ತಾ ಹೇಳಿದ್ರೆ ಇವಾಗ ಅಗ್ನಿಗೆ ಕೋಪ ಬಂದಿತ್ತು. ಹ್ಮ್, ಗೊತ್ತು ಗೊತ್ತು, ಎಲ್ಲ ವ್ಯರ್ಥ ಖರ್ಚು, ನಮ್ ದುಡ್ಡನ್ನ ಯಾರ್ಯಾರಿಗೋ ಸುಮ್ ಸುಮ್ನೆ ದಾನ ಮಾಡ್ಬೇಕು. ಅವ ತೃಪ್ತಿಯಿಂದ ಕೊಡಲು ಒಪ್ಪಿರ್ಲಿಲ್ಲ. ಎಲ್ಲ ಕಡಲು ಇಂದ ಮದುವೆ ಸಿಂಪಲ್ ಆಗಿ ಮಾಡ್ಕೊಂಡು ಅದೇ ಖರ್ಚಿನ ದುಡ್ಡನ್ನ ಬಡ ಮಕ್ಕಳಿಗೆ ವಿನಿಯೋಗಿಸೋಣ ಅಂತ. ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಪುಸ್ತಕ, ಬಟ್ಟೆ ವಿತರಿಸುವ ಯೋಜನೆ ಮತ್ತೆ ಕಾಲೇಜ್ಗೆ ಕಂಪ್ಯೂಟರ್ಗಳನ್ನ ವಿತರಿಸುವ ತಯಾರಿ ಪಟ್ಟಿ ಮಾಡಿದ್ಲು. ಇದಕ್ಕೆ ಅಗ್ನಿಯೇನೋ ಸುತಾರಾಮ್ ಒಪ್ಪಿರ್ಲಿಲ್ಲ. ಆದ್ರೆ ಬಿಡ್ಬೇಕಲ್ಲ, ಅವ ಸೇರು ಅಂದ್ರೆ ಇವಳು ಸವಾ ಸೇರು ಅನ್ನುವಂತೆ ಒಪ್ಪಿಸ್ಬಿಟ್ಟಿದ್ಲು. ಹೆಂಡತಿಗಾಗಿ ಮನದಲ್ಲೇ ಬೈದುಕೊಂಡು ಒಪ್ಕೊಂಡಿದ್ದ ಅಗ್ನಿ.
ಅಗ್ನಿ, ನೀನು ಆ ಇಂಜಿನಿಯರ್ಗೆ ಆ ರೀತಿ ಹೇಳಿ ಹೆದರಿಸಿದ್ದು ಎಷ್ಟು ಸರಿ? ಅಕಸ್ಮಾತ್ ಅವನಿಗೆ ಹೇಳಿದ ಸ್ಥಿತಿ ನಂಗೆ ಬಂದ್ರೆ ಅವಾಗೇನ್ ಮಾಡ್ತೀಯ ಹೇಳು? ಅವನ ಮುಖವನ್ನೇ ನೋಡುತ್ತೆಂದಳು. ಸರಕ್ಕನೆ ಹಿಂದಕ್ಕೆ ತಿರುಗಿದವ, ತಪ್ಪಿಯೂ ಹಾಗೆಲ್ಲ ಮಾತಾಡ್ಬೇಡ, ಹುಷಾರ್ ಎಂದಿದ್ದ ಅದೇ ಎಂದಿನ ಕೋಪದಲ್ಲಿ. ನಾನೇನ್ ತಪ್ಪು ಮಾತಾಡಿಲ್ಲ ಅಲ್ವಾ? ನಿಂಗೇನ್ ವೈರಿಗಳು ಒಬ್ರಾ ಇಬ್ರಾ? ಅರ್ಥ ಮಾಡ್ಕೋ. ಅಂಥ ಸಮಯದಲ್ಲಿ ಯಾರಾದ್ರೂ ನಿನ್ನನ್ನ ನೋಡಿ ಕಾಪಾಡ್ಬೇಕಂದ್ರೂ ನೋಡಿದ ತಕ್ಷಣ ಅಯ್ಯೋ ಒಳ್ಳೆ ಮನುಷ್ಯ ಕಾಪಾಡೋಣ ಅನ್ನಿಸ್ಬೇಕು. ಅದು ಬಿಟ್ಟು ಇವನಾ ಸತ್ರ ಸಾಯ್ಲಿ ಬಿಡು, ಬದುಕಿರುವಾಗ ಒಳ್ಳೆ ಕೆಲಸ ಏನ್ ಮಾಡಿಲ್ಲ ಅನ್ನುವಂತಿರಬಾರದಲ್ಲ. ಅವಳ ಮಾತು ಅವನ ಕಿವಿ ತಲುಪಲೇ ಇಲ್ಲ. ಮಧ್ಯಾಹ್ನ ಸಮಾರಂಭ ಪ್ರಾರಂಭವಾಗುವ ಮೊದಲು ನಾನಲ್ಲಿರ್ತೀನಿ, ಬಾ ತಿಂಡಿ ಮಾಡೋಣ. ಅವಳ ಕೈ ಹಿಡಿದೇ ಕೆಳ ಕರೆತಂದ. ಅವಳು ಮಾತನಾಡುತ್ತಲೇ ಇದ್ಲು. ನಂಗೆ ತಿಂಡಿ ಬೇಡ ಅತ್ತೆ, ಇವರಿಗಿಂತ ಮೊದಲು ಅಲ್ಲಿ ಕುಳಿತಿದ್ದ ಗೌರಿಯವರಿಗೆಂದಳು. ನಾನ್ ತಿನ್ನಿಸದೆ ಬಿಡೋಲ್ಲ ಅಮ್ಮ, ಅವನು ಅಮ್ಮನಿಗೆ ಹೇಳಿದ. ಅವನ ಮಾತಿಗೆ ಮೂತಿ ತಿರುವಿ ನಿಂತವಳು, ಅತ್ತೆ ನಿಮ್ ಮಗ ನನ್ನ ಮಾತಿಗೆ ಒಪ್ಪೋವರೆಗೂ ತಿನ್ನೋಲ್ಲ, ಹಠ ಹಿಡಿದಂತೆ ಹೇಳಿದ್ಲು. ಅಮ್ಮ, ನಾನು ಯಾವತ್ತಾದ್ರೂ ಯಾರ ಮಾತಾದ್ರೂ ಕೇಳಿದ್ದೀನಾ? ಆದ್ರೂ ಹೋಗ್ಲಿ ಅಂತ ಇವಳ ಮಾತು ಒಂದೆರಡು ಕೇಳ್ದೆ, ಅಲ್ಲಿಗೆ ಎಲ್ಲವೂ ಕೇಳ್ತೀನಂದ್ರೆ ಇವಳ ಮೂರ್ಖತನ ಅಷ್ಟೇ. ಅವನದು ಅದೇ ಮಾತು, ಅದೇ ಒರಟುತನ. ಅವಳನ್ನ ನೋಡುತ್ತಾ ಅಮ್ಮನಿಗೆಂದ. ಅತ್ತೆ, ಮುಂದೆ ಮಾತನಾಡುವವಳನ್ನ ತಡೆದ ಗೌರಿ, ನೀವಿಬ್ರೇ ಮಾತಾಡ್ತಾ ಇದ್ದೀರಾ ಅಲ್ವಾ? ಮತ್ತೆ ಅಮ್ಮ ಅತ್ತೆ ಅಂತ ನನ್ನನ್ನು ಯಾಕೆ ಮಧ್ಯಕ್ಕೆ ತರ್ತೀರಾ? ನೀವಿಬ್ರು ಯಾವಾಗ ತಾನೇ ಜಗಳ ಮಾಡೋಲ್ಲ, ನಾನಿಲ್ಲಿಂದ ಹೋಗ್ತೀನಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಎದ್ದು ಹೊರಟೇ ಬಿಟ್ರು ಗೌರಿ. ಇಬ್ಬರೂ ಅವರೋದದ್ದು ನೋಡಿ, ನೋಡು ನಿನ್ನಿಂದಲೇ ಅತ್ತೆ ಹೋದದ್ದು ಅಮ್ಮ ಹೋದದ್ದು ಎಂದು ಒಟ್ಟಿಗೆ ಹೇಳಿದವರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ನಕ್ಬಿಟ್ರು. ಚಪಾತಿ ತಾನಾಗೆ ಅವಳ ಉದರ ಸೇರಿತ್ತು ಅವನ ಕೈನಿಂದ. ಪ್ಲೀಸ್ ಅಗ್ನಿ, ಅವ್ರಿಗೆ ಸರಿಯಾಗಿ ಕೆಲಸ ಮಾಡಲು ಬಿಡು, ಬೇಡಿಕೆ ಇಟ್ಟಳು. ಅವ ಕರಗಲಿಲ್ಲ. ಸರಿ, ನಾನು ಹೊರಗೆ ತಿಂತೀನಿ ಎಂದವ ಅಲ್ಲಿಂದ ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಅವಳಣೆಗೆ ಚುಂಬಿಸಿ ಹೊರಟೇ ಬಿಟ್ಟಿದ್ದ. ಅವಳು ಹೇಳುತ್ತಿರುವುದು ತನಗಲ್ಲ ಎನ್ನುವಂತೆ. ಅಯ್ಯೋ ಕರ್ಮವೇ, ಇವ ಬದಲಾಗುತ್ತಾನೆ ಅಂತ ನಾನು ಹಗಲ್ಗನಸು ಕಾಣ್ಬೇಕಷ್ಟೇ, ಬೇಸರದ ಮುಖ ಮಾಡಿ ಕುಳಿತಳು ಕಡಲು. ಕಚೇರಿಯಲ್ಲಿ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ದ ಕಡಲುವನ್ನ ಎಚ್ಚರಿಸಿದ್ರು. ಅವಳನ್ನ ಭೇಟಿ ಮಾಡಲು ಒಂದು ವಾರದಿಂದ ಕಷ್ಟಪಡುತ್ತಿದ್ದನಾತ. ನಲವತ್ತೈದರ ಮಧ್ಯ ವಯಸ್ಸಿನ ಆತ ತನ್ನ ಕೆಲಸ ಮಾಡುವ ಜಾಗದಲ್ಲಿನ ಅವ್ಯವಸ್ಥೆ ಕುರಿತು ದೂರು ನೀಡಲು ಬಂದಿದ್ದ. ನಮಸ್ಕಾರ ಮೇಡಮ್, ಧನ್ಯತಾ ಭಾವದಿಂದ ನಮಸ್ಕರಿಸಿದ್ದರು. ಬನ್ನಿ ಕೂತ್ಕೊಳ್ಳಿ, ತನ್ನ ಮುಂದಿದ್ದ ಕಡತಗಳನ್ನ ಪಕ್ಕಕ್ಕೆ ಸರಿಸುತ್ತಾ ಹೇಳಿದ್ಲು.
ಮೇಡಮ್, ನಮ್ಮದು ಚಿತ್ತನಗಿರಿ ಎನ್ನುವ ಊರು. ಅಲ್ಲಿನ ದವಾಖಾನೆಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಾನು ಕಳೆದ ಹದಿನೈದು ವರ್ಷಗಳಿಂದ ಡಾಕ್ಟರ್ ಮೊದಲೇನೋ ನಾನು ಕಳೆದ ಹದಿನೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದೀನಿ. ಡಾಕ್ಟರ್ ಮೊದಲೇನೋ ಸರಿಯಾಗೇ ಬರ್ತಿದ್ರು. ಆದರೆ ಕಳೆದ ನಾಲ್ಕು ವರ್ಷದಿಂದ ಬರ್ತಿರೋ ಸೌಪರ್ಣಿಕ ಡಾಕ್ಟರನ್ನ ಅಲ್ಲಿಗೆ ಪೂರ್ತಿಯಾಗಿ ನೇಮಿಸಿದ್ದಾರೆ. ಹೆಚ್ಚು ರೋಗಿಗಳು ಬರ್ತಾರೆಂದು ಐದು ಹಳ್ಳಿಗಳ ಜನರು ಅಲ್ಲಿಗೆ ಬರ್ತಾರೆ. ಆದರೆ ವಾರದಲ್ಲಿ ಒಂದು ದಿನ ಬಂದರೆ ಹೆಚ್ಚು ಸದಾ ದಾದಿಯರೇ ನೋಡುವುದು. ಈಗಂತೂ ದಾದಿಯರು ಸಹ ತಾತ್ಸಾರ ಮಾಡ್ತಿದ್ದಾರೆ. ಅಲ್ಲದೆ ಸರ್ಕಾರದಿಂದ ಬಂದ ಮೆಡಿಸಿನ್ ಪಕ್ಕದಲ್ಲೇ ಇದ್ದ ಪ್ರೈವೇಟ್ ಮೆಡಿಕಲ್ಗೆ ಮಾರ್ಕೊಂಡು ದುಡ್ಡಿಗೆ ತರಿಸುವ ನಾಟಕ ಮಾಡಿ ದುಡ್ಡು ಮಾಡ್ತಿದ್ದಾರೆ. ಇನ್ನು ಇದನ್ನಂತೂ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗ್ಬಿಟ್ಟಿದೆ. ಡೆಲಿವರಿಗೆ ಬಂದ ಹೆಣ್ಮಕ್ಳನ್ನ ನೋಡುವ ಮೊದಲೇ ಇಲ್ಲಾಗಲ್ಲ, ತಾಲೂಕಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತಾರೆ. ಸರಿಯಾದ ಆಂಬ್ಯುಲೆನ್ಸ್ ವ್ಯವಸ್ಥೆಯೂ ಇಲ್ಲ. ಯಾರಾದರೂ ಜಗಳ ಮಾಡಿದ್ರೆ ನೋಡೋದೇ ಇಲ್ಲ. ಇನ್ನು ಆಸ್ಪತ್ರೆ ಸುತ್ತಮುತ್ತ ನಮ್ಮ ಪಂಚಾಯಿತಿಯವರು ಕಿವಿಗೆ ಹಾಕೊಂಡಿಲ್ಲ. ಬೆಳೆದ ಹಸಿರಿನಿಂದ ಒಂಚೂರು ಸ್ವಚ್ಛವಿಲ್ಲ. ರೋಗಿಗಳಿಗೆ ಮತ್ತು ರೋಗ ಅಂಟುತ್ತದೆ ವಿನಃ ವಾಸಿಯಾಗಲ್ಲ. ತೀರಾ ಬಡವರಿಗೆ ಕಾಟಾಚಾರಕ್ಕೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಉತ್ಸಾಹವೇ ಇಲ್ಲವೇನೋ ಎನ್ನುವಂತೆ ರೋಗಿಗಳೇ ಅವರ ಮುಂದೆ ಬಂದು ನಿಂತು ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕು. ಯಾವುದಕ್ಕೂ ಸರಿಯಾಗಿ ಉತ್ತರಿಸೋಲ್ಲ. ಇದನ್ನ ಯಾರ ಬಳಿ ಹೇಳಬೇಕೆಂದು ತೋಚಲಿಲ್ಲ ಮೇಡಮ್. ಹಿಂದಿದ್ದ ಅಧಿಕಾರಿಗಳಿಗೆ ತಿಳಿಸಿದ್ದೆ, ಆದರೆ ಅವರು ಅಷ್ಟು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಇನ್ನು ಈ ಶಾಸಕರ ಬಳಿ ಹೇಳೋ ಧೈರ್ಯವೂ ನನ್ನಲ್ಲಿಲ್ಲ. ಆ ವ್ಯವಸ್ಥೆ ಅವ್ಯವಸ್ಥೆ ಬಗ್ಗೆ ಗಮನ ಕೊಡಿ ಮೇಡಮ್. ರಾತ್ರಿ ಹೊತ್ತು ರೋಗಿಗಳು ಬಂದ್ರಂತೂ ನೋಡೋದೇ ಇಲ್ಲ. ಹೀಗಾದ್ರೆ ಸರ್ಕಾರಿ ಆಸ್ಪತ್ರೆ ನಂಬ್ಕೊಂಡ ಬಡವರು ಎಲ್ಲಿಗೆ ಹೋಗ್ಬೇಕು ಹೇಳಿ? ಅವ ಹೇಳಬೇಕಾದ ಅಷ್ಟು ವಿಷಯ ಹೇಳಿ ಮುಗಿಸಿದ್ದ. ನೀವು ಧೈರ್ಯ ಮಾಡಿ ವಿಷಯ ತಿಳಿಸಿದ್ದು ತುಂಬಾ ಒಳ್ಳೆದಾಯ್ತು. ಖುದ್ದು ನಾನೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತಾಡ್ತೀನಿ, ಭರವಸೆಯ ಮಾತನಾಡಿದ್ಲು ಕಡಲು. ನೀವೊಂದು ಅನಾಮಧೇಯ ದೂರನ್ನು ನೀಡಿ ಹೋಗಿ, ಮಿಕ್ಕಿದ್ದು ನಾನು ನೋಡ್ಕೊಳ್ಳುವೆ. ನಗುಮೊಗದಿಂದಲೇ ಬೀಳ್ಕೊಟ್ಟವಳು ಅದರ ಬಗ್ಗೆ ಯೋಚಿಸುವ ಮೊದಲು ತಾನು ಕಾಲೇಜ್ ಬಳಿ ಹೋಗಬೇಕೆಂಬುದು ನೆನಪಾಗಿ ಅಲ್ಲಿಂದ ಹೊರಟಳು. ಇವಳು ಕಾಲೇಜ್ ಬಳಿ ಹೋಗುವಷ್ಟರಲ್ಲಿ ಅಗ್ನಿಯು ಬಂದಿದ್ದ. ನಾನು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದಿದ್ದೀನಿ, ನಿಧಾನವಾಗಿ ಹೆಂಡತಿ ಬಳಿ ಹೇಳಿದ ಅಗ್ನಿ. ಅವನ ಮಾತಿಗೆ ಪ್ರತಿಯಾಗಿ ಉತ್ತರಿಸದೆ ಮುಂದೆ ಹೆಜ್ಜೆ ಹಾಕಿದ್ಲು. ಕಾಲೇಜ್ ಆಡಿಟೋರಿಯಂನಲ್ಲಿ ನೆರೆದಿದ್ದ ಮಕ್ಕಳಿಗೆ ಒಂದಷ್ಟು ಬುದ್ಧಿಮಾತು ಹೇಳಿ ಕಂಪ್ಯೂಟರ್ ವಿತರಿಸಿ ಕೆಲವೊಂದಷ್ಟು ಪುಸ್ತಕಗಳನ್ನು ನೀಡಿದ್ಲು. ಕಡಲು ಅಂತೂ ಆ ಸಂದರ್ಭದಲ್ಲಿ ನಗುತ್ತಲೇ ನೀಡಿದ್ರೆ ಅಗ್ನಿಗೆ ತನ್ನ ದುಡ್ಡು ಈ ರೀತಿ ಪೋಲಾಗುತ್ತಿದೆ ಎಂದು ಒಳಗೊಳಗೆ ಅಸಮಾಧಾನದಿಂದಿದ್ದ. ಕೊಡೋದು ನಮ್ ದುಡ್ಡನ್ನ, ಪಬ್ಲಿಸಿಟಿ ಇಲ್ಲಾಂದ್ರೆ ಹೇಗೆ, ಪೇಪರ್ನವರನ್ನ ಬರ ಹೇಳ್ತೀನಿ ಎಂದ ರೆಡ್ಡಿ ಪತ್ರಕರ್ತರನ್ನು ಕರೆಸಿದ್ದ. ತಾವು ಸಮಾಜಕ್ಕೆ ಪೂರ ಆಸ್ತಿಯನ್ನೇ ನೀಡುತ್ತಿದ್ದೇವೆ ಎನ್ನುವಂತೆ ಫೋಟೋಗೆ ಫೋಸ್ ಕೂಡ ಕೊಟ್ಟಿದ್ರು ಅಗ್ನಿ ಮತ್ತು ಪಕ್ಕದಲ್ಲಿದ್ದ ರೆಡ್ಡಿ.
ಇದೆಲ್ಲ ಯಾಕೆ ಅಗ್ನಿ? ನಾನು ಹೇಳಿದ್ದೆ ತಾನೆ ಇದೆಲ್ಲ ಬೇಡ ಅಂತ. ನಾವು ಕೊಡೋದು ಈ ರೀತಿಯಲ್ಲಿ ಹೇಳಿಕೊಳ್ಳೋದಕ್ಕಲ್ಲ ಎಂದು ತನ್ನ ಕೋಪ ಹೊರಹಾಕಿದ್ಲು ಪಕ್ಕದಲ್ಲೇ ಕುಳಿತ ಅಗ್ನಿಯ ಮೇಲೆ. ನಾವ್ ಯಾವತ್ತಾದ್ರೂ ಯಾರ ಮಾತಾದ್ರೂ ಕೇಳಿದ್ದೀವಾ? ನಿಧಾನವಾಗಿ ಹೇಳಿ ಮುಂದೆ ಇದ್ದವ ಚೇರ್ಗೆ ಒರಗಿ ತನ್ನ ಕಾಲರ್ ಮತ್ತೆ ಕೂದಲನ್ನ ಸರಿಪಡಿಸಿಕೊಂಡ ಮುಂದೆ ನೋಡುತ್ತಾ. ಅವನ ಆ ಆಟಿಟ್ಯೂಡ್ಗೆ ಫಿದಾ ಕಡಲು ಅಲ್ಲ, ಅಲ್ಲಿ ನೆರೆದಿದ್ದ ಹುಡುಗಿಯರು. ಅವಳಿಗೆ ಕೋಪವೇ ಬಂದ್ಬಿಡ್ತು. ಆದ್ರೆ ಅವನಿಗೂ ಕೋಪ ಬಂದಿತ್ತು, ಬೆಳಗ್ಗೆ ಮನೆಯಿಂದ ಹೋದ ನಂತರ ಆ ಇಂಜಿನಿಯರ್ ಕೆಲಸಕ್ಕೆ ಸಹಾಯ ಮಾಡಿದಳೆಂದು. ಹೋ, ನಿಧಾನ ನಿಧಾನ, ಯಾಕಷ್ಟು ಅರ್ಜೆಂಟಾಗಿ ಓಡ್ತಿದ್ಯಾ? ತಲೆ ತಗ್ಗಿಸಿಕೊಂಡು ಹೋಗ್ತಿದ್ದ ಭೂರಮಿ ಪೊಲೀಸ್ ಸ್ಟೇಷನ್ ಮುಂದೆ ಹಾದು ಹೋಗ್ತಿದ್ದವಳು ಅತ್ತ ತಲೆ ಹಾಕದೆ ಜೋರಾಗಿ ಹೋಗ್ತಿದ್ಲು. ಆವಾಗ್ಲೇ ಅವಳ ಮುಂದೆ ಪ್ರತ್ಯಕ್ಷ ರವಿತೇಜ. ಅದ್ ಅದ್ ಅದೂ ತಡವರಿಸಿದಳು ಭೂರಮಿ. ತೇಜ ಸರ್ ನೋಡಿದ್ರೆ ಮಾತಾಡಿಸ್ತಾರೆ ಅಂತಲೇ ಅವಳು ತಲೆ ತಗ್ಗಿಸಿಕೊಂಡು ಓಡ್ತಿದ್ದದ್ದು. ಅವನೆದುರೆದುರು ಮಾತನಾಡಲು ಅವಳಿಗೆ ವಿಪರೀತ ನಾಚಿಕೆ. ನಂಗೆ ಕಾಣಿಸದಂತೆ ತಪ್ಪಿಸ್ಕೊಂಡು ಹೋಗ್ತಿದ್ಯಾ ಅಲ್ವಾ? ಆದ್ರೆ ಈ ರವಿ ಕಣ್ ತಪ್ಪಿಸಿ ಹೋಗೋಕ್ ಸಾಧ್ಯ ಅಂತ ಹೇಗನ್ಕೊಂಡೆ ಮಿಸ್ ಭೂಮಿ? ತನ್ನೆರಡೂ ಕೈ ಜೋಬೊಳಗಿಟ್ಟುಕೊಂಡು ಗಂಭೀರವಾಗಿ ಮಾತನಾಡಿದ. ಸರ್, ಅದು ಹಾಸ್ಟೆಲ್ಗೆ ಬೇಗ ಹೋಗ್ಬೇಕಿತ್ತು. ಹೌದು, ಹೋಗ್ಬೇಕಿತ್ತು. ಆದ್ರೆ ನಿನ್ ಮೇಲ್ ಒಂದು ಕಂಪ್ಲೇಂಟ್ ಬಂದಿದೆ. ನಾನು ಹುಡುಕಿ ಬರೋ ಮೊದಲೇ ನೀನೇ ಸಿಕ್ಬಿಟ್ಟೆ. ಅದೇ ಗಂಭೀರ ಮಾತವನದು. ನನ್ ಮೇಲೆ ಕಂಪ್ಲೇಂಟಾ ಸರ್? ನಾನೇನ್ ಮಾಡಿಲ್ಲ ಸರ್. ಆಗಲೇ ಕಂಗಳಲ್ಲಿ ನೀರು ತುಂಬಿತ್ತು. ಅಯ್ಯೋ ತಾಯಿ, ನಾನ್ ಸುಮ್ಮನೆ ತಮಾಷೆ ಮಾಡಿದ್ದು, ಅಷ್ಟಕ್ಕೆ ಅಳು ಬಂದ್ಬಿಡ್ತು. ನೋಡ್ಕೊಂಡ್ ನಡ್ಕೊಂಡು ಯಾಕೆ ಹೋಗ್ತಿದ್ಯಾ? ಆಟೋದಲ್ಲಿ ಹೋಗೋದಲ್ವಾ, ಬಿಸಿಲು ಬೇರೆ ಹೆಚ್ಚಿದೆ. ಅವನ ಮಾತಲ್ಲಿ ಕಾಳಜಿ ತುಂಬಿತ್ತು. ಹೋಗಿ ಸರ್, ನೀವು ಸುಮ್ಮನೆ ಹೆದರ್ಸ್ಬಿಟ್ರಿ, ಹುಸಿ ಕೋಪದಂತೆ ಮಾತನಾಡಿದ್ಲು. ಸ್ಟೇಷನ್ ಗೇಟ್ ಬಳಿ ಹೆಚ್ಚು ಹೊತ್ತು ಮಾತನಾಡುವುದು ಸರಿ ಕಾಣಲಿಲ್ಲ ತೇಜನಿಗೆ. ತಾನೇ ಖುದ್ದು ಆಟೋ ಕರೆದು ಅವಳನ್ನ ಬೀಳ್ಕೊಟ್ಟ. ಮರೆಯಾಗುವವರೆಗೂ ಅವನನ್ನ ಬಗ್ಗಿ ಬಗ್ಗಿ ನೋಡುವುದು ಮರೆಯಲಿಲ್ಲ. ಅವಳು ಮರೆಯಾಗುವವರೆಗೂ ತೇಜು ಅಲ್ಲಿಯೇ ನಿಂತಿದ್ದ. ನಂಗೊಂದು ಆಸೆ ಇದೆ ಧರಣಿ, ಫೋನ್ನಲ್ಲಿ ಮಾತನಾಡುತ್ತೆಂದ ಭಾನು. ಎಂತಹ ಆಸೆ ಹೇಳಪ್ಪ, ನಮ್ಮಿಂದಾದ್ರೆ ಸಪೋರ್ಟ್ ಮಾಡ್ತೀವಿ. ಅವನ ಆಸೆ ತಿಳಿಯುವ ಕುತೂಹಲ ತೋರಿದ್ಲು. ನಂಗೆ ನಿಮ್ಮಣ್ಣ ಅಗ್ನಿ ಮತ್ತೆ ನಮ್ಮಕ್ಕ ಕಡಲು ಇದ್ದಾರಲ್ಲ, ಅವರೇ ಕನ್ಯಾದಾನ ಮಾಡಬೇಕು, ತನ್ನ ಮನದಿಂಗಿತ ಹೇಳ್ಕೊಂಡ. ನಿಮಗ್ಯಾಕೆ ಬಂತು ಇಂಥ ಆಸೆ? ಚಕಿತಗೊಂಡು ಕೇಳಿದ್ಲು ಧರಣಿ. ರಿವೇಂಜ್ ಎಂದವ ನಾಲಿಗೆ ಕಚ್ಚಿದ್ದ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. Thank you.